ಹಾಯ್ ಎಲ್ರಿಗೂ, Atte Sose Kannada Channel ಗೆ ಸ್ವಾಗತ. ನಮ್ಮತ್ತೆ ಕೆಲವೊಂದು ಕ್ಯಾಸ್ಟ್ ಐರನ್ ಕುಕ್ವೇರ್ಸ್ನ ತೊಗೊಂಡು ಬಂದಿದ್ದಾರೆ. ಸೊ ನಾವು ಇದನ್ನೆಲ್ಲ ಅನ್ಬಾಕ್ಸ್ ಮಾಡಿ ಇಟ್ಟಿದ್ದೀವಿ. ಇವತ್ತು ಏನೇನು ಅಂತ, ಅದು ಏನೇನು ತೊಗೊಂಬಂದಿದ್ದಾರೆ ಅಂತ ತೋರಿಸ್ತಾ ಇದ್ದೀವಿ. ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಬಾಣಲಿ ಇದೆ. ಇದನ್ನು ಇದು ತುಂಬ ಹೆವಿ, ಕ್ಯಾಸ್ಟ್ ಐರನ್ಸ್ ಎಲ್ಲ ತುಂಬ ಹೆವಿ ಇರುತ್ತೆ. ಇದು ಓಕೆ, ಇದರಲ್ಲಿ ಇದರಲ್ಲಿ ಏನು ಮಾಡ್ತಾರೆ ಅತ್ತೆ, ನೀವು ಹೇಳಿ.
ಉಪ್ಪಿಟ್ಟು ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಏನಾದರೂ ಒಗ್ಗರಣೆಗಳಿಗೂ ಹಾಕ್ಕೊಳ್ಬೋದು, ಕರಿಬೋದು, ಬಜ್ಜಿ ಬೋಂಡ ಎಲ್ಲ ಕರಿಬೋದು ಇದರಲ್ಲಿ.
ಹ್ಞೂ ಓಕೆ, ಹಾಂ ಓಕೆ ಸರಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು ನೀವು, ಪಡ್ಡು ಪಡ್ಡು ಮಾಡೋದಿದೆ. ಇದರಲ್ಲಿ ಹನ್ನೆರಡು ಹನ್ನೆರಡು ನಾವು ಏನು ಹೇಳ್ತಾರೆ ಅದಕ್ಕೆ, ಓಕೆ, ಅದರಲ್ಲಿ ನೀವು ಒಟ್ಟಿಗೆ ಹನ್ನೆರಡು ಪಡ್ಡುನ ಮಾಡ್ಕೋಬೋದು.
ಗುಳಿಗಳಿದೆ,
ಆ್ಯಂಡ್ ಇಲ್ಲಿ ದೋಸೆ ತವ ಇದೆ. ಇದೆಲ್ಲ ತುಂಬ ಹೆವಿ, ಎತ್ತೋದಕ್ಕೆ ತುಂಬ ಕಷ್ಟ. ಓಕೆ, ಇದು ಟ್ವೆಲ್ ಇಂಚಸ್ಸಾ? ಟ್ವೆಲ್ ಇಂಚಸ್ ಇದೆ.
ಟ್ವೆಲ್ ಇಂಚಸ್.
ಓಕೆ, ದೊಡ್ಡದಾಗಿ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ. ಸೊ ಇದನ್ನೆಲ್ಲ ನಾವು ಸೀಸ್ನಿಂಗ್ ಇನ್ನೂ ಮಾಡಿಲ್ಲ, ಇದು ಆಲ್ರೆಡಿ ಪ್ರೀ ಸೀಸ್ನ ಸೀಸ್ನಿಂಗ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ನಾವು ಚೆನ್ನಾಗಿ ತೊಳ್ಕೊಂಡು ಮತ್ತೆ ಸೀಸ್ನಿಂಗ್ ಮಾಡ್ಕೋಬೇಕು. ಸೀಸ್ನಿಂಗ್ ಮಾಡ್ಕೊಳೋ ವಿಡಿಯೋನು ನಾವು ರೆಕಾರ್ಡ್ ಮಾಡಿ ಹಾಕ್ತೀವಿ ಯೂಟ್ಯೂಬಲ್ಲಿ, ನೋಡಿ. ನೆಕ್ಸ್ಟು ಇದು ಬಂದು ಗ್ರಿಲ್ಡ್ ಗ್ರಿಲ್ಡ್ ಪ್ಯಾನ್. ಇದು ಆ್ಯಕ್ಚುಲಿ ಎಲ್ಲದಕ್ಕಿಂತ ಹೆವಿ ಇದು ಗ್ರಿಲ್ಡ್ ಪ್ಯಾನು. ಇದರಲ್ಲಿ ನೀವು ಚಿಕನ್ ಗ್ರಿಲ್ಸ್ ಅಥವಾ ಸ್ಯಾಂಡ್ವಿಚ್ ಗ್ರಿಲ್, ಪನ್ನೀರ್ ಟಿಕ್ಕಾ, ಈ fish fry, fish tawa fry, ಆ ಥರದ್ದೆಲ್ಲ ನೀವು ಇದರಲ್ಲಿ ಮಾಡ್ಕೋಬೋದು. ಇದು ಬೇಸಿಕಲಿ ಗ್ರಿಲ್ ಮಾಡೋದಕ್ಕೋಸ್ಕರ. ಇಲ್ಲಿ ಇದೊಂದು ದೊಡ್ಡ ಕಡಾಯಿ ಇದೆ. ಇದರಲ್ಲಿ ನೀವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಏನಾದರೂ ಮಾಡ್ಕೋಬೇಕು ಅಂತಂದರೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ತಂದಿದ್ದಾರೆ. ಅಂದರೆ ನಮ್ಮ ಮನೇಲಿ ಯಾರಾದರೂ ರಿಲೇಟಿವ್ಸ್ ಬರ್ತಾರೆ, ಅದರಲ್ಲಿ ನಾವು ಕ್ವಾಂಟಿಟಿ ಲಾರ್ಜ್ ಕ್ವಾಂಟಿಟಿಯಲ್ಲಿ ಏನಾದರೂ ಮಾಡಬೇಕಂದ್ರೆ ಈಗ ಇದು ಕಡಾಯಿನ ಯೂಸ್ ಮಾಡ್ಕೊಳ್ಬೋದು. ಇದು ನೋಡಿ ನೀವು, ನೋಡಿ ಇದೆಷ್ಟು ದೊಡ್ಡದಾಗಿದೆ. ಓಕೆ, ನೆಕ್ಸ್ಟು ಇಲ್ಲೊಂದು ಪ್ಯಾನ್ ಇದೆ. ಈ ಪ್ಯಾನಲ್ಲಿ ನೀವೇ ಹೇಳಿ ಅತ್ತೆ, ಏನು ಮಾಡ್ಬೋದು ಇದರಲ್ಲಿ?
ಇದರಲ್ಲಿ ಆಮ್ಲೆಟ್ ಮಾಡ್ಬೋದು, shallow fry ಮಾಡ್ಬೋದು,
Okay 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 shallow fry ಏನಾದರೂ ಇದ್ದರೆ ಇದರಲ್ಲಿ ಮಾಡ್ಕೊಳ್ಬೋದು.
ಹುರಿಬೋದು, ಕರಿಬೋದು, ಎಲ್ಲನೂ ಇದರಲ್ಲೂ ಮಾಡ್ಬೋದು.
ಓಕೆ, ಇಲ್ಲೊಂದು ಪುಟಾಣಿ ಪ್ಯಾನ್ ಇದೆ. ಇದು ತುಂಬ ಕ್ಯೂಟಾಗಿದೆ ನೋಡೋದಕ್ಕೆ. ಆ್ಯಕ್ಚುಲಿ ನನಗೆ ಇದು ತುಂಬ ಇಷ್ಟ ಆಯಿತು.
ಆ ಕ್ಯೂಟಾಗಿರೋದಕ್ಕೇ ತಂದಿರೋದು ಇದು.
ಓಕೆ, ಇದರಲ್ಲಿ ನೀವು ಆಮ್ಲೆಟ್, ಇದರಲ್ಲೂ ಆಮ್ಲೆಟ್ ಮಾಡ್ಕೊಳ್ಬೋದು.
ಹ್ಞೂ, ಮಾಡ್ಬೋದು.
ಏನಾದರೂ ಮಸಾಲೆಗೆ ಹುರ್ಕೊಳೋದಕ್ಕೆ, ಫಾರ್ ಎಕ್ಸಾಂಪಲ್ ಈಗ ಪುಳಿಯೋಗರೆಗೆ ಏನಾದರೂ ಹುರ್ಕೋಬೇಕು, ಚಟ್ನಿಗೆ ಏನಾದರೂ ಸಿಂಪಲಾಗಿ ಕಮ್ಮಿ ಕ್ವಾಂಟಿಟಿಯಲ್ಲಿ ನೀವು ಹುರ್ಕೋಬೇಕಂತಂದರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು.
ಚಟ್.
ಆ್ಯಕ್ಚುಲಿ ನಮ್ದು ಇದೆಲ್ಲ ನಾನ್ ಸ್ಟಿಕ್ ಇತ್ತು ಮನೆಯಲ್ಲಿ, ಅದನ್ನೆಲ್ಲ ರೀಪ್ಲೇಸ್ಮೆಂಟ್ ಥರ ಕ್ಯಾಸ್ಟ್ ಐರನ್ ತಂದಿದ್ದೀವಿ. Because ಎಲ್ರಿಗೂ ಈ ರೀಸೆಂಟ್ ಟೈಮ್ಸಲ್ಲಿ ನಾನ್ ಸ್ಟಿಕ್ ಕೋಟಿಂಗ್ ಎಲ್ಲ ಹೆಲ್ತ್ಗಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಅದಕ್ಕಾಗಿ ನಾವು ಅದು ರೀಪ್ಲೇಸ್ಮೆಂಟ್ ಥರ ಕ್ಯಾಸ್ಟ್ ಐರನ್ನ ತಂದಿದ್ದೀವಿ. ನೀವು ನೋಡ್ಬೋದು, ಇಷ್ಟು ಟೋಟಲಿ ಎಷ್ಟಿದೆ, two four six seven items ತಂದಿದ್ದಾರೆ. ಇದ್ರದ್ದೆಲ್ಲ ಪ್ರೈಸ್ ಎಷ್ಟಾಯಿತು ಮತ್ತು ಎಲ್ಲಿಂದ ತೊಗೊಂಬಂದ್ವಿ ಅದನ್ನೆಲ್ಲ ನಾವು ಬೇಕಂದರೆ ನೀವು ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ವೀಡಿಯೋ ಸೀಸ್ನಿಂಗ್ ಮಾಡೋ ವೀಡಿಯೋ ಅಲ್ಲಿ ಎಷ್ಟು ಪ್ರೈಸು ಮತ್ತು ಎಲ್ಲಿಂದ ತಂದ್ವಿ ಅಂತ ಎಲ್ಲ ನಾವು ತಿಳಿಸ್ಕೊಡ್ತೀವಿ. ಓಕೆನಾ?